ಮೆಟ್ಟಿಲನ್ನು ಇರುವಾಗ ಈ ಜನ್ಮದಲ್ಲಿ ಸಾಧನೆಯ ಮೊದಲನೇ ಮಿಟ್ಟಿಲನ್ನು ಏರುತ್ತೇವೆ ಅಂತಂದ್ರೆ ಜನ್ಮ ಕೊನೆ ಆಯಿತು ಮುಂದಿನ ಜನ್ಮದಲ್ಲಿ ಪುನಃ ಒಂದನೇ ಮೆಟ್ಟಿಲಿಂದ ಇರುವುದಲ್ಲ ಭಗವಂತನ ನಮಗೆ ಇಂತಹ ಅವಕಾಶ ಕಲ್ಪಿಸಿಕೊಡ್ತಾನೆ ಎರಡನೇ ಮಿಟ್ಟಲಿಂದ ಏರು ಇದರ ತಾತ್ಪರ್ಯ ನಮ್ಮ ಅನುಷ್ಠ ಸಾಧನೆ ಅನ್ನುವಂತಹದ್ದು ಅದು ಒಂದು ಜನ್ಮವೂ ಕೂಡ ಸೀಮಿತ ಅಲ್ಲ ಬಹೂನಾಂ ಜನ್ಮನಾಂ ಅಂತೆ ಜ್ಞಾನವ ನಾಪ್ರತೆ ಹಾಗಾಗಿ ಆ ಮಂತ್ರದ ಅರ್ಥ ವೇದಾರ್ಥ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಮಾಡಲೇಬಾರದು ಎಂಟು ವರ್ಷದ ಮಗುವಿಗೆ ಉಪಾಯ ಮಾಡುತ್ತೇವೆ ಆ ಅರ್ಥ ಜ್ಞಾನ ಅವಾಗಿರೋದಿಲ್ಲ ಆವಾಗ ಅರ್ಥ ತಿಳಿ ತಿಳಿಯದೇ ಇಲ್ಲದೋ ಇಲ್ಲ ಹೋದರೂ ಕೂಡ ಕ್ರಮವನ್ನು ಮಾಡು ಮಂತ್ರದ ಅರ್ಥ ಮಾಡು ಮುಂದೆ ಅವರ ಅರ್ಥವನ್ನು ತಿಳಿಯಲು ಕೂಡ ಪ್ರಯತ್ನ ಮಾಡಬೇಕು ಇವತ್ತು ಪ್ರಾರಂಭ ಮಾಡಿದ್ದು ಅದು ಅರ್ಥವನ್ನು ತಿಳಿದು ತಿಳಿಯುವಾಗ ತನಕ ಅದರ ಅನುಷ್ಠಾನ ಮುಂದುವರೆದಿದೆ ಅಂತ ಬ್ರಾಹ್ಮಣರಾದವರು ಎಲ್ಲರಿಗೂ ಮಾಡಬೇಕು ನಮಗೆ ಮಾಡಲಿಕ್ಕೆ ಮಾಡಿಲ್ಲ ಯಾರು ಮಾಡ್ತಾ ಇದ್ದಾರೆ ಅವನಿಗೆ ನಾವು ಸೇವೆಯನ್ನು ಮಾಡಬೇಕು ರಾಘವೇಂದ್ರ ಭಟ್ರು ಇವತ್ತು ಅಂತಹ ದೊಡ್ಡ ಯಾಗವನ್ನು ನಡೆಸ್ತಾ ಇದ್ದಾರೆ ಆ ಯಾಗವೆಲ್ಲವೂ ಕೂಡ ಸುಸೂತ್ರವಾಗಿ ನಡೆಯಲಿ ವೇಗ ಪ್ರತಿಪಾದ್ಯನಾಗಿರತಕ್ಕಂತಹ ಆ ಭಗವಂತನ ಅನುಗ್ರಹ ಶ್ರೀರಕ್ಷೆಯಿಂದ ಅವರ ಅವರಿಗೂ ಅವರ ಕುಟುಂಬಕ್ಕೂ ಉಳಿತಾಗಲಿ ಅಷ್ಟೇ ಅಲ್ಲ ಅವರು ನಮ್ಮ ಬ್ರಾಹ್ಮಣ ಸಮಾಜವನ್ನೇ ಪ್ರತಿನಿಧಿಸ್ತಾ ಇದ್ದಾರೆ ಬ್ರಾಹ್ಮಣ ಸಮಾಜದ ಪ್ರತಿನಿಧಿಯವರವರು ಹಾಗಾಗಿ ಅವರ ಈ ಎಲ್ಲ ಸರ್ಕಾರದ ಉದ್ದೇಶ ಎಲ್ಲ ಬ್ರಾಹ್ಮಣರಿಗೂ ಉಳಿತಾಗ್ಲಿ ಅಂತ ಅವರು ಬ್ರಾಹ್ಮಣರು ಹಾಗಾಗಿ ಅವರು ದೇಶ ಕೇವಲ ಬ್ರಾಹ್ಮಣರಿಗಷ್ಟೇ ಅಲ್ಲ ಜಿಯೋ ಯೋನ ಪ್ರಚೋದಯ ಅಂತ ಹೇಳಿಕೊಂಡು ಎಲ್ಲರಿಗೂ ಉಳಿತಾಗ್ಲಿ ಅನ್ನುವ ಉದಾರ ಚಲಿತ ಅಂತೂ ವಸುದೈವ ಕುಟುಂಬ ಕಂ ಎಲ್ಲರಿಗೂ ಒಳ್ಳೆ ಬುದ್ಧಿ ದೇವರೇ ಅಂತ ಹೇಳಿಕೊಂಡು ಈ ಯಜ್ಞದ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಶಾಲೆಯ ವರ್ಷದ್ದು ಪರ್ಜನ್ಯ ಪೃಥ್ವೀ ಸಸ್ಯಶಾಲಿನಿ ದೇಶೋಯಂ ಶೋಭರಹಿತ ಸಜ್ಜನಾ ಸಂತು ನಿರ್ಭಯಾ ಅನ್ನುವ ಪ್ರಾರ್ಥನೆಯನ್ನು ಆ ಭಗವಂತ ನಡೆಸಿಕೊಂಡ್ರೆ ಈ ಕೂಡ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ ನಿನ್ನೆ ಮೊನ್ನೆ ಯಾವುದೋ ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ಮಕ್ಕಳು ಪರೀಕ್ಷೆಗೆ ಹೋದಾಗ ಅವರನ್ನು ಅವಮಾನಿಸುವಂತಹ ಘಟನೆ ನಡೆದಿದೆ ಅನ್ನೋದು ತಿರುದು ತುಂಬಾ ಛೇದ ಆಗಿದೆ ಈ ಯಜ್ಞೋಪಯುತವನ್ನು ತೆಗೆಸಿ ಕೂಡ ಕಳುಹಿಸಿದ್ದಾರೆ ಪರೀಕ್ಷಾ ಕೇಂದ್ರ ಇದು ಆ ಪರೀಕ್ಷಾ ವ್ಯವಸ್ಥೆಯಲ್ಲಿ ಸೇರಿದ ಅಂಶ ಅಂತ ಯಾವುದಾದ್ರೂ ಹೌದು ಆದದ್ದಾದರೆ ಎಲ್ಲ ಕಡೆಯೂ ಅದು ಇರಬೇಕಿತ್ತು ಇಲ್ಲ ಯಾವುದೋ ಒಂದೆರಡು ಕೇಂದ್ರಗಳಲ್ಲಿ ಹೀಗೆ ಮಾಡಿದ್ದಾರೆ ಅಂದ್ರೆ ಏನಾಯಿತು ಇದು ಉದ್ದೇಶಪೂರ್ವಕವಾಗಿ ವ್ಯವಸ್ಥೆಗಿಂತ ಹೊರಗೆ ಈ ಸಮಾಜವನ್ನು ಅವಮಾನಿಸಬೇಕು ಅನ್ನುವ ದೃಷ್ಟಿಯಿಂದ ಮಾಡಿದ್ದಾಗಿದೆ ಇಂತಹ ಕೃತ್ಯದಿಂದ ಆಗಲಿ ಇಂತಹ ಕೃತ್ಯದಿಂದ ಸಮಾಜದಲ್ಲಿ ಶೋಧ ಉಂಟಾಗಿದೆ ಇಂತಹ ಆ ಕಾರ್ಯ ಅದು ಯಾರಿಂದಲೂ ಆಗತಕ್ಕದ್ದಲ್ಲ ಇವತ್ತು ಅದನ್ನು ನಾವು ಖಂಡಿಸ್ತಾ ಇದ್ದೇವೆ ಇನ್ನು ಮುಂದೆ ಇಂತಹ ಕಾರ್ಯ ಎಲ್ಲಿಯೂ ಆಗದಂತೆ ನಮ್ಮ ಸರಕಾರಗಳು ಅಂತಹ ಅಧಿಕಾರಿಗಳಿಗೆ ಇರತಕ್ಕಂತಹ ಎಚ್ಚರಿಕೆಯನ್ನು ಕೊಟ್ಟು ಮಾಡಿದ ಕೃತ್ಯಕ್ಕೆ ಅಪರಾಧಕ್ಕೆ ಶಿಕ್ಷೆಯನ್ನು ಕೊಟ್ಟದ್ದಾದರೆ ಮುಂದೆ ಎಲ್ಲಿ ಕೂಡ ಇಂತಹ ಘಟನೆಗಳು ನಡೆಯುವುದಿಲ್ಲ ಹಾಗಾಗಿ ಈ ನಡೆದ ಘಟನೆಯನ್ನು ನಾವು ಕಠೋರವಾಗಿ ಖಂಡಿತೇವೆ ಸರ್ಕಾರ ಇದರ ವಿರುದ್ಧ ತತ್ಕ್ಷಣದಲ್ಲಿ ತೀವ್ರವಾಗಿರತಕ್ಕಂತಹ ಕ್ರಮವನ್ನು ತಗೊಳ್ಬೇಕು ಅಂತ ಹೇಳಿಕೊಂಡು ನಾವು ಸರ್ಕಾರವನ್ನು ಕೂಡ ಒತ್ತಾಯಿಸ್ತಾ ಇದ್ದೇವೆ